ಅಕ್ಕಿ ಗಂಜಿಲಿ ಲೆಕ್ಕ ಇಲ್ಲದಷ್ಟು ಪ್ರಯೋಜನಗಳಿದೆ ಅಂತ ನಮ್ಮ ಮಲೆನಾಡು ಕಡೆ ಒಂದು ಮಾತಿದೆ. ಯಾಕೆಂದರೆ ಈ ಅನ್ನದ ಗಂಜಿ ಒಂದು ಒಳ್ಳೆ ಎನರ್ಜಿ ಬೂಸ್ಟರ್ ಅಂತ ಹೇಳ್ಬೋದು. ತುಂಬ ಚಳಿ ಇರುವಾಗ ಸ್ಕಿನ್ ತುಂಬ ಡ್ರೈ ಆಗಿರ್ತದೆ. ನಾವು ಚರ್ಮವನ್ನು ಯಾವಾಗಲೂ ಹೈಡ್ರೇಟ್ ಆಗಿ ಇಟ್ಕೊಳ್ಬೇಕು ಅಂದರೆ ಈ ಅಕ್ಕಿ ಗಂಜಿಯ ಸೂಪ್ ತುಂಬ ಹೆಲ್ಪ್ ಆಗ್ತದೆ. ಈ ರೀತಿ ಒಂದು ಪಾತ್ರೆಯಲ್ಲಿ ಅನ್ನಕ್ಕಿಟ್ಕೊಳ್ಬೇಕು. ಹೀಗೆ ಕುದಿಯೋವಾಗ ಮೇಲ್ಗಡೆ ತಿಳಿ ಗಂಜಿಯನ್ನು ಸ್ವಲ್ಪ ತೆಗೆದಿಟ್ಕೊಳ್ಬೇಕು, ಅಥವಾ ಅನ್ನ ಬಸಿಯೋದ್ರಿಂದ ಕೂಡ ಆ ಗಂಜಿಯನ್ನು ನಾವು ಈ ಸೂಪ್ಗೆ ಬಳಸ್ಕೊಳ್ಬಹುದು. ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಗಂಜಿಯನ್ನು ತೆಗೆದಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ತಿಳಿಯಾಗಿದೆ, ಹಾಗಾಗಿ ನೀರನ್ನು ಬೆರೆಸೋದೇನು ಬೇಡ. ಗಂಜಿ ಸ್ವಲ್ಪ ದಪ್ಪ ಇದೆ ಅಂತ ಅನಿಸಿದ್ರೆ ಸ್ವಲ್ಪ ಬಿಸಿ ನೀರನ್ನು ಸೇರಿಸ್ಕೊಳ್ಬೇಕು. ಇನ್ನಿದಕ್ಕೆ ಸ್ವಲ್ಪ ತರಕಾರಿ ತಗೊಳ್ಬೇಕು. ನಾನಿಲ್ಲಿ ಒಂದು ಕ್ಯಾರೆಟ್ ತಗೊಂಡಿದ್ದೀನಿ. ಇದರ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ತೊಳೆದಿಟ್ಕೊಂಡಿದ್ದೀನಿ. ಹಾಗೆಯೇ ಐದಾರು ಬೀನ್ಸ್, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸ್ವಲ್ಪ ಶುಂಠಿ ತಗೊಂಡಿದ್ದೀನಿ. ಇದನ್ನೆಲ್ಲ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಮೊದಲು ಬೀನ್ಸನ್ನು ಸಣ್ಣದಾಗಿ ಹೆಚ್ಕೊಳ್ತೀನಿ. ಹಾಗೆ ಕ್ಯಾರೆಟ್ ಇಲ್ಲಿ ಒಂದಿದೆ, ಆದರೆ ಒಂದೇನು ಬೇಡ, ಇದರಲ್ಲಿ ಅರ್ಧ ತಗೊಂಡ್ರೆ ಸಾಕು. ಕ್ಯಾರೆಟನ್ನು ತುರಿದು ಕೂಡ ಬಳಸ್ಬೋದು, ಆದರೆ ಸೂಪನ್ನು ಕುಡಿಯುವಾಗ ಚಿಕ್ಕ ಚಿಕ್ಕ ತರಕಾರಿ ಪೀಸ್ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಜೊತೆಗೆ ಶುಂಠಿಯನ್ನು ಕೂಡ ಹೆಚ್ಕೊಂಡಿದ್ದೀನಿ. ಇಲ್ಲಿ ಮನೆಯಲ್ಲಿ ಬೇರೆ ಏನಾದರೂ ತರಕಾರಿ ಇದ್ದರೆ ಕೂಡ ನಾವಿದಕ್ಕೆ ಯೂಸ್ ಮಾಡ್ಕೊಳ್ಬಹುದು. ಶುಂಠಿಯನ್ನು ತುರಿದು ಕೂಡ ಹಾಕ್ಬೋದು. ನಾನಿಲ್ಲಿ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಷ್ಟೇ. ಸ್ಟೋವ್ನ ಲೋ ಫ್ಲೇಮಲ್ಲಿಟ್ಟು ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ಬಿಸಿಯಾಗಿದೆ. ಈಗ ನಾನು ಶುಂಠಿನ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಶುಂಠಿ ಸ್ವಲ್ಪ ಫ್ರೈ ಆದಮೇಲೆ ಬೀನ್ಸ್ ಮತ್ತು ಕ್ಯಾರೆಟನ್ನು ಕೂಡ ಹಾಕಿ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲೇ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ತುಂಬ ಜನರಿಗೆ ನೆನಪಿರಬಹುದು, ಮೊದಲೆಲ್ಲ ಸೂಪ್ ಮಾಡ್ಕೊಳ್ಳೋದು ಗೊತ್ತಿಲ್ಲದಿದ್ರು ಈ ಅನ್ನದ ಗಂಜಿಗೆ ಉಪ್ಪು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಕುಡಿತಾ ಇದ್ರು. ಹಾಗಾಗಿ ನಾನಿದನ್ನು ತುಂಬ ಹಳೆ ರೆಸಿಪಿ ಅಂತ ಹೇಳ್ತಿರೋದು. ಈಗ ಬೀನ್ಸ್ ಮತ್ತು ಕ್ಯಾರೆಟ್ ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟಾದಮೇಲೆ ನಾವಿದಕ್ಕೆ ಗಂಜಿಯನ್ನು ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಸ್ವಲ್ಪ ಸೂಪ್ ಮಾಡ್ತಿರೋದ್ರಿಂದ ಎಕ್ಸ್ಟ್ರಾ ನೀರೇನು ಆ್ಯಡ್ ಮಾಡ್ತಾ ಇಲ್ಲ. ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಬೇಕು ಅಂದರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ಬಹುದು. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ಅರ್ಧ ಸ್ಪೂನ್ನಷ್ಟು ನಾನು ಕಾಳುಮೆಣಸಿನ ಪೌಡರನ್ನು ಹಾಕ್ತಾ ಇದ್ದೀನಿ. ನಾನಿಲ್ಲಿ ಖಾರಕ್ಕೆ ಹಸಿಮೆಣಸನ್ನು ಬಳಸಲಿಲ್ಲ, ಯಾಕೆಂದರೆ ಕಾಳುಮೆಣಸಿನ ಪೌಡರನ್ನು ಕೂಡ ಹಾಕೋದ್ರಿಂದ ಖಾರ ಜಾಸ್ತಿ ಆಗಬಾರ್ದು ಅನ್ನೋದಕ್ಕೆ. ಕೊನೆಯಲ್ಲಿ ಅರ್ಧ ಸ್ಪೂನ್ನಷ್ಟು ಲಿಂಬೆ ರಸವನ್ನು ಸೇರಿಸಿ ಮಿಕ್ಸ್ ಮಾಡಿದರೆ ಸೂಪ್ ರೆಡಿ ಆಯಿತು. ತುಂಬ ಚಳಿ ಇರುವಾಗ ಅಥವಾ ಮಳೆಗಾಲದಲ್ಲಿ ಸಂಜೆ ಈ ಸೂಪನ್ನು ಕುಡಿಯೋದ್ರಿಂದ ಮಕ್ಕಳಿಗೆ ಮತ್ತು ದೊಡ್ಡವರ ಆರೋಗ್ಯಕ್ಕೂ ಬಹಳ ಹೆಲ್ಪ್ ಆಗ್ತದೆ. ಇದು ಮನೆಯಲ್ಲಿರುವ ಪದಾರ್ಥಗಳನ್ನೇ ಬಳಸ್ಕೊಂಡು ಬಹಳ ಈಸಿಯಾಗಿ ಹಾಗೆ ಟೇಸ್ಟಿಯಾಗಿ ಮಾಡಿಕೊಳ್ಳುವಂತಹ ಅನ್ನದ ಗಂಜಿಯ ಸೂಪ್ ಖಂಡಿತ ನೀವೊಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ರೆಸಿಪಿ ಜೊತೆ ಸಿಗೋಣ. ಶುಭವಾಗಲಿ. ನಮಸ್ಕಾರ.